ಕುತ್ಕೊಳ್ಳಿ ಸರ್, ಸರ್ ಕುತ್ಕೊಳ್ಳಿ ಸರ್, ಸರ್ ಕುತ್ಕೊಳ್ಳಿ ಸರ್, ಸರ್ ಗೋವಿಂದರಾಜ್ ಸರ್ ಕುತ್ಕೊಳ್ಳಿ sir.
ಒಂದು ನಿಮಿಷ ಬನ್ನಿ. ಇದು ಕೊಡ್ತಾರೆ ಸರ್ ತಮ್ಮದು.
Sir home minister sir, sir home minister sir, sir Parameshwar sir, sir one side ಹೊರ್ಟೋಗಿ sir, ನೀವು ಆ ಕಡೆ ಎಲ್ಲರೂ ಬರ್ತೀರಾ ಸರ್?
ಬನ್ನಿ ಇಲ್ಲಿ ಇಲ್ಲಿ ಬಾಬಾ.
ನೀವು ಆ ಕಡೆ ಹೊರ್ಟೋಗಿ ಸರ್,
ಒಂದು ಇಲ್ಲಿ ಮುಂದೆ ಮುಂದೆ
ಸರ್ ನೀವು ಆ ಕಡೆ ಹೊರ್ಟೋಗಿ ಸರ್.
ಸರ್ ಇದು ಒಂದು ನಿಮಿಷ, ಒಂದು ನಿಮಿಷ, ಇದು ಕೊಡ್ತಾರೆ ಫಸ್ಟ್ ಸರ್.
ಒಂದ್ ಸೈಡ್ ಬಂದ್ಬಿಡ್ಲಿ ಸರ್.
ಅವರು ಫಸ್ಟ್ ತಮಗೆ ಕೊಡ್ತಾರೆ ಸರ್, ಆಮೇಲೆ.
ಮೇಡಮ್ ಒಂದ್ ಸ್ವಲ್ಪ ಮುಂದೆ ಬನ್ನಿ ಮೇಡಮ್.
ಮೋನ ಇರೋ
ಇಲ್ಲ ಇಲ್ಲ,
ಹಾಗೆ ಹಾಗೆ ಇದೆ, ಅವ್ನು ಕಳಿಸು ಅವ್ನು.
ಸರ್, ಒಂದೇ ಒಂದು ಮೈಕ್ ಕೊಡಿ, ಒಂದೇ ಒಂದು ನಿಮಿಷ ಲತಾ ಮಾತಾಡಿ ಕೊಟ್ಬಿಡ್ತಾರೆ ಅದನ್ನು.
ಮೇಡಮ್ ಥೋಡ ಆಗೆ ಆಜಾಯಿ.
ಒಂದೇ ಒಂದು ನಿಮಿಷ, ಒಂದು ಮಾತನ್ನ ಲತಾ ಹೇಳಿ ಕೊಡ್ತಾರೆ ಅದನ್ನು.
ಅದೇ ಎಲ್ಲ ಮಾಧ್ಯಮದ ಮುಂದೆ ಒಂದು ಮಾತು ಹೇಳ್ಬೇಕಂತ ಹೇಳಿದ್ರೆ, ನಮಗೆ ಮುಖ್ಯವಾಹಿನಿಗೆ ಬರೋದಕ್ಕೆ ಮಾನ್ಯ ಮುಖ್ಯಮಂತ್ರಿಯವರು ತುಂಬ ಗೌರವದಿಂದ ಮತ್ತು ಭಾಳ ಪೂರ್ವಕವಾಗಿ ನಮ್ಮನ್ನು ಗೌರವಿಸಿದ್ದಾರೆ. ನಾವು ಕೂಡ ಅವ್ರಿಗೆ ಅಭಿನಂದನೆಗಳನ್ನು ಹೇಳ್ತೀವಿ ಮತ್ತು ಧನ್ಯವಾದಗಳನ್ನು ಹೇಳ್ತಾ, ಆಮೇಲೆ ನಾವು ಇಟ್ಟಿರುವಂಥ ಡಿಮ್ಯಾಂಡ್ಗಳನ್ನು ನಾವು ಕೊಟ್ಟಿದ್ದೀವಿ. ಅದನ್ನು ನಾವು ಆಮೇಲೆ ನಾವು ಮಾತಾಡ್ತೀವಿ. ನಾವು ಕಾನೂನುಬದ್ಧವಾಗಿ ಮತ್ತು ಸಂವಿಧಾನಾತ್ಮಕವಾಗಿ ಇಲ್ಲಿ ಏನು ಹೋರಾಟಗಳು ಜನರ ಪರವಾಗಿ ನಡೀತಿದ್ದಾವೋ ಅದರಂತೆ ನಾವು ಮುಂದೆ ನಡ್ಕೊಳ್ತೀವಿ. ನಾವು ಪರಿವರ್ತನೆ ಆಗಿ ಬಂದಿದ್ವಿ. ನಕ್ಸಲಿಸಮ್ ಅನ್ನೋದು ನಾವು ನಿಮ್ಮ ಮುಂದೆ ಹೇಳೋಕ್ಕೆ ಇಷ್ಟಪಡ್ತೀವಿ. ಅದರ ಸಂಕೇತವಾಗಿ ಕೊಡ್ತೀವಿ.
ಮೇಡಮ್ ಈ ಕಡೆ
ಮುಂದೆ
ಕೈ ಜೋಡಿಸಿ, ಕೈ ಜೋಡಿಸಿ.
ಸರ್ ಅವ್ರು ಹಿಂದೆ ಇದ್ದಾರೆ ಸರ್, ಈ ಕಡೆ ಬನ್ನಿ
ಮೇಡಮ್ ಒಂದ್ ಸ್ವಲ್ಪ ಅದು ಕೆಳಗಿಡಿ ಮೇಡಮ್.
ಮುಂದೆ ಬಮ್ಮ ಒಂಚೂರು ಮುಂದೆ ಬಮ್ಮ. ಸರ್ DC sir, ಮುಂದೆ ಕಳ್ಸಿ ಸರ್, ಅವ್ರು ಕಾಣಿಸ್ತಾ ಇಲ್ಲ. ಮುಂದೆ ಇರೋ ಮುಂದೆ ಕಳ್ಸಿ ಸರ್.
ಬರ್ರಿ, ಮುಂದೆ ಬರ್ರಿ.
ಎಲ್ಲರೂ ಇದ್ದಾರೆ ಸರ್.
ಸರ್ ಈ ಕಡೆ
ಈ ಕಡೆ ಒಬ್ಬರು ಇದ್ದಾರೆ ಸರ್.
Sir, CM sir.
ಇಲ್ಲ ಇಲ್ಲಿ ಇಲ್ಲಿ ಈ ಕಡೆ ನೋಡಿ ಸ್ವಲ್ಪ. ಅಮ್ಮ ಅಮ್ಮ, ಎರಡನೇವರು ಚೂರು ಹಿಂದೆ ಓಕೆ, ಸ್ವಲ್ಪ ಕ್ಯಾಪ್ ಕೊಡು ಸರ್. ಗೋವಿಂದರಾಜ್ ಸರ್, ಗೋವಿಂದರಾಜ್ ಸರ್, ಕುತ್ಕೊಳ್ಳಿ ಸರ್. ಅಮ್ಮ ಕ್ಯಾಪ್ ಕೊಡು ಒಂಚೂರು, ಕ್ಯಾಪ್ ಹಿಂದೆ ಅಮ್ಮ.
ಸಂವಿಧಾನ ಓದಿದ್ದೀರಾ? ಓದಕ್ ಬರ್ತದಲ್ಲ? ತಗೊಳ್ಳಿ ಇದನ್ನ.
ಅಡ್ರೆಸ್ ಕೊಡಿ ಸರ್.
ತೋರಿಸಿ ಈ ಕಡೆ ಹಿಂಗೆ ತೋರಿಸಿ,
ಅಡ್ರೆಸ್ ಎಲ್ಲಿ?
ಎಲ್ಲ ಪ್ರತಿಯೊಬ್ಬರಿಗೂ ಒಂದೊಂದು ಕೊಡ್ತೀನಿ.
ಹಿಂಗೆ ಹಿಡ್ಕೊಳ್ಳಿ.
ಆ ಕ್ಯಾಪ್ಗಳು ಹಿಂದೆ ಹಾಕೊಳ್ಳಿ.
ಆ ಕಡೆ ಪಕ್ಕದಲ್ಲಿದೆ, ಅಲ್ಲಿ ನಿಮ್ಮ ಪಕ್ಕ ಹೋಗು.
ಮೇಡಮ್ ಸ್ವಲ್ಪ ಮುಂದೆ ಬನ್ನಿ, ಮುಂದೆ ಮುಂದೆ ಬನ್ನಿ, ಥೋಡ ಆಗೆ ಆ ಜಾಯಿ ಮೇಡಮ್.
ಕ್ಯಾಪ್ಗಳು ಹಿಂದೆ ಹಾಕೊಳ್ಳಿ, ಕ್ಯಾಪ್ಗಳು ಹಿಂದೆ ಹಾಕೊಳ್ಳಿ.
ನಿಮ್ಗೆ ಓದಕ್ಕೆಲ್ಲ ಬರ್ತದ?
ಅಮ್ಮ ಕ್ಯಾಪು
ಎಲ್ರಿಗೂ ಓದ್ಲಿಕ್ಕೆ ಬರ್ತದ?
ಮುಂದೆ
ಕನ್ನಡ ಓದಕ್ ಬರ್ತದ?
ಮುಂದೆ ಮುಂದೆ ನೋಡಿ ಅಮ್ಮ, ಈ ಕಡೆ.
ಒಬ್ರು ಮಲಯಾಳಿ, ಒಬ್ರು ತಮಿಳು.
ಇಲ್ಲ ಇಲ್ಲಿ ಈ ಕಡೆ
ನಿಮಗೆ ಬರಲ್ವಾ?
ಸರ್, CM sir, sir CM sir, ಮುಂದೆ ಮುಂದೆ ಕರ್ಸಿ ಸರ್ ಅವ್ರನ್ನ. ನಿಮ್ಮ ಮುಂದೆ ಸರ್, CM sir, sir ಮುಂದೆ ಮುಂದೆ
ಆ?
ಆಯ್ತು ನಡಿಯಪ್ಪ.
ನಿಮ್ಮ ಫೇಸ್ ಬರ್ತಾ ಇಲ್ಲ ಸರ್, ಸೇಮ್ ಸರ್.
Sir, CM sir.
Sir, Prabhakar sir, ಸ್ವಲ್ಪ ಅವ್ರನ್ನ ಆ ಕಡೆ ಕಾಣಿಸ್ತಾ ಇಲ್ಲ.
ಸರ್, ಅವನಿಗೆ ಇಂಗ್ಲಿಷ್ ಕೊಡಿ ಸರ್. ವಸಂತ್.
ಯಾರಿಗೆ?
ವಸಂತ್, ತಮಿಳ್ನಾಡು.
ಇವರಿಗೆ ಒಂದು ಇಂಗ್ಲಿಷ್ ಕಾಪಿ.
Sir, home minister sir.
ಸ್ವಲ್ಪ ಮುಂದೆ ಬನ್ನಿ.
B Tech,
English.
B Tech, B Tech, B Tech.
Suresha, ಕೈ ನೀನೇನೆ ಅಡ್ಡಿ.
ಎಲ್ಲ ಹಿಂದೆ ಹಿಂದೆ ನಿಲ್ಲಿಸಿ ಎಲ್ಲ.
ಇವ್ರಪ್ಪ ಎಲ್ಲ.
ಸರ್, ಅವ್ರು ಕೂತ್ಕೊಂಡ್ಬಿಡ್ಲಿ, ಕೂತ್ಕೊಂಡು
ನಿಂತ್ಕೊಂಡ್ಬಿಡಿ, ಅವರಿಂದ ನಿಂತ್ಕೊಂಡ್ಬಿಡಿ.
ಸರ್, ಹೋಮ್ ಮಿನಿಸ್ಟರ್ ಸರ್, ನೀವು ಕೂತ್ಕೊಂಡ್ಬಿಡಿ ಸರ್.
ಸ್ವಲ್ಪ ಇನ್ನು ಸ್ವಲ್ಪ ಆ ಕಡೆ.
ಚಿಕ್ಕ ಹುಡುಗಿ ಮುಂದೆ ಬನ್ನಿ
ಅಮ್ಮ, ನೀವು ಹಿಂದೆ ಹೋಗಿ ಅಮ್ಮ, ಕುಳ್ಳಗಿರೋರು ಮುಂದೆ ಬಿಡಿ ಅಮ್ಮ.
ಮೇಡಮ್.
ಅಮ್ಮ, ನೀವು ಹಿಂದೆ ಹೋಗಿ.
ಇಲ್ಲಿ ಮುಂದೆ ನೋಡಿ, ಈ ಕಡೆ.
ಈ ಕಡೆ ನೋಡಿ, ಈ ಕಡೆ ನೋಡಿ. ಪ್ರಭಾಕರ್, ಪ್ರಭಾಕರ್.
ಇಲ್ಲಿ ಮುಂದೆ ಮುಂದೆ.
ಈ ಕಡೆ ನೋಡಿ ಬಾ ಪ್ಲೀಸ್.
ಬ್ರದರ್, ಇಲ್ಲ ನೋಡಿ ಬ್ರದರ್.
ಎಲ್ಲ ರಾಜ್ಯದ ಸರ್ಕಾರದ ಪರವಾಗಿ ನಮ್ಮ ಪೊಲೀಸ್ ಅಧಿಕಾರಿಗಳಿಗೆ, ಟೀಮ್ಗೆ, ಏನು ನಮ್ಮ ನಕ್ಸಲೈಟ್ ಟೀಮ್ ಅವರೆಲ್ಲರೂ ಕೂಡ ಅಭಿನಂದಿಸ್ತೇವೆ. ಮಾಧ್ಯಮದವರು ಕೂಡ ತಾವು ಎಲ್ಲ.